ಒಂದು ಊರಿನಲ್ಲಿ ಒಬ್ಬ ಶ್ರೀಮಂತನಿದ್ದ. ಆತನ ಬಳಿ ಸಾವಿರಾರು ಜನ ಕೆಲಸ ಮಾಡುತ್ತಿದ್ದರು. ಕೂಲಿಯವರೆಲ್ಲರೂ ಸೇರಿ ಒಂದು ಬಾರಿ ತಮ್ಮ ಬೇಡಿಕೆಗಳನ್ನು ಈಡೇರಿಸುವಂತೆ ಆತನಿಗೆ ಆಗ್ರಹಿಸಿ ಮುಷ್ಕರ ನಡೆಸಿದರು. ತಿಂಗಳುಗಳೇ ಉರುಳಿದವು. ಎಷ್ಟೇ ಮುಷ್ಕರ ನಡೆಸಿದರೂ ಆ ಶ್ರೀಮಂತ ಅವರಿಗೆ ಜಗ್ಗಲಿಲ್ಲ. ಕೆಲಸಗಾರರು ಕೆಲಸ ಮತ್ತು ಸಂಬಳವಿಲ್ಲದೆ ಪರದಾಡತೊಡಗಿದರು. ಕೂಲಿಗಾರರ ಮನೆಯಲ್ಲಿ ಹೆಂಡತಿ ಮಕ್ಕಳಿಗೆ ಉಪವಾಸವೇ ಗತಿಯಾಯಿತು. ಇದರಿಂದ ಕೂಲಿ ಕಾರ್ಮಿಕರಿಗೆ ಗೂಳೆ ಹೊರಡುವುದು ಅನಿವಾರ್ಯವಾಗಿ ಬಿಟ್ಟಿತು. ಆ ಕೂಲಿಗಾರರೆಲ್ಲ ಪಕ್ಕದ ಹಳ್ಳಿಗೆ ಕೆಲಸಕ್ಕೆಂದು ಹೋದರು. ಕೂಲಿಕಾರರೆಲ್ಲ ಸಂಸಾರದೊಂದಿಗೆ ಪಕ್ಕದ ಹಳ್ಳಿಯ ಕೆಲಸಕ್ಕೆ ಹೋದರು. ಇದರಿಂದ ಆ ಹಳ್ಳಿಯಲ್ಲಿರುವ ಕೆಲ ಬಡ ಕಾರ್ಮಿಕರಿಗೆ ಕೆಲಸ ಇಲ್ಲದಂತಾಯಿತು. ಆ ಹಳ್ಳಿಯಲ್ಲಿರುವ ಕೆಲವೊಂದಿಷ್ಟು ಕಾರ್ಮಿಕರು ಈ ಶ್ರೀಮಂತ ಇದ್ದ ಹಳ್ಳಿಯ ಕಡೆಗೆ ಕೆಲಸ ಕೆಲಸ ಹುಡುಕಿಕೊಂಡು ಬಂದರು. ಆ ಶ್ರೀಮಂತ ದಿನನಿತ್ಯವೂ ಕೆಲಸಗಾರರನ್ನು ಕೆಲಸಗಾರರ ಹುಡುಕಾಟದಲ್ಲಿದ್ದ. ಏಕೆಂದರೆ ಆತನಿಗೆ ಕೆಲಸ ಪೂರ್ಣವಾಗುವುದು ಬೇಕಿತ್ತು. ಕೆಲಸ ತುಂಬಾ ಇರುವುದರಿಂದ ಯಾರೇ ಕೆಲಸ ಕೇಳಿ ಬಂದರೂ ಅವರಿಗೆ ತಕ್ಷಣ ಕೆಲಸ ಕೊಡುತ್ತಿದ್ದ. ಒಂದು ದಿನ ಆ ಶ್ರೀಮಂತ ಊರಿನ ವೃತ್ತದಲ್ಲಿ ನಿಂತಿದ್ದಾಗ ವ್ಯಕ್ತಿಯೊಬ್ಬ ತನ್ನ ಹೆಗಲ ಮೇಲೆ ಗುದ್ದಲಿ ಹೊತ್ತು ಆ ಶ್ರೀಮಂತನ ಕಡೆಗೆ ಬಂದ. ಶ್ರೀಮಂತನ ಬಳಿ ಕೇಳಿದ, ನಿಮ್ಮ ಬಳಿ ಏನಾದರೂ ಕೆಲಸವಿದ್ದರೆ ಕೊಡಿ, ನಾನು ಮಾಡುತ್ತೇನೆ ಎಂದು. ಆಗ ಶ್ರೀಮಂತ, ನಿನಗೆ ಎಷ್ಟು ಕೂಲಿ ಕೊಡಬೇಕೆಂದು ಪ್ರಶ್ನಿಸಿದಾಗ, ಆ ಕೂಲಿಯನ್ನು ಕೂಲಿಕಾರನನ್ನು ಕೇಳಿದಾಗ, ನನಗೆ ಸಂಬಳವಾಗಿ ನೂರು ರೂಪಾಯಿ ಕೊಡಿ ಎಂದು ಕೇಳಿದ. ಸರಿ, ನೀನು ಕೇಳಿದಷ್ಟು ನಾನು ಕೂಲಿ ಕೊಡುತ್ತೇನೆ, ನನ್ನ ಇಟ್ಟಿಗೆ ಬಟ್ಟಿಗೆ ಮಣ್ಣು ತೋಡಿ ಕೊಡು ಎಂದು ಕೇಳಿದ. ಆಗ ಸ್ವಲ್ಪ ಹೊತ್ತಿನಲ್ಲಿ ಮತ್ತೊಬ್ಬ ವ್ಯಕ್ತಿ ಕೆಲಸ ಕೇಳಿ ಬಂದ ಶ್ರೀಮಂತನ ಹತ್ತಿರ. ಆತ ಶ್ರೀಮಂತನಿಗೆ ಇನ್ನೂರು ರೂಪಾಯಿ ಕೂಲಿ ಕೊಡಬೇಕೆಂದು ಕೇಳಿದ. ಶ್ರೀಮಂತ ಆಯ್ತು ಎಂದು ಕಲ್ಲಿದ್ದಲ ಗಣಿಯಲ್ಲಿ ಕೆಲಸ ಮಾಡು ಎಂದು ಹೇಳಿದ. ಆಗ ಮತ್ತೊಬ್ಬ ವ್ಯಕ್ತಿ ಕೆಲಸ ಕೇಳಿ ಬಂದ. ನನಗೆ ಐದು ನೂರು ರೂಪಾಯಿ ಸಂಬಳ ಕೊಡಬೇಕೆಂದು ಶ್ರೀಮಂತನ ಬಳಿ ಕೇಳಿದ. ಅಷ್ಟು ಕೂಲಿ ಕೊಡಲು ಒಪ್ಪದ ಶ್ರೀಮಂತ ಆತನನ್ನು ವಜ್ರದ ಗಣಿಗೆ ಕಳಿಸಿದ. ಸಂಜೆ ಹೊತ್ತಿಗೆ ಮೂವರು ತಮ್ಮ ಕೆಲಸಗಳನ್ನು ಮುಗಿಸಿ ಮೂರು ಜನ ತಮ್ಮ ತಮ್ಮ ಸಂಬಳವನ್ನು ತೆಗೆದುಕೊಂಡು ಹೋಗಲು ಬಂದರು. ಮೊದಲು ನೂರು ರೂಪಾಯಿ ಕೂಲಿಕಾರ ನೂರು ಬುಟ್ಟಿ ಮಣ್ಣನ್ನು ತೆಗೆದಿದ್ದ. ಎರಡನೆಯ ವ್ಯಕ್ತಿ ಇನ್ನೂರು ರೂಪಾಯಿ ಕೂಲಿಕಾರ ಹತ್ತು ಮಣ ಕಲ್ಲಿದ್ದಲು ತೆಗೆದಿದ್ದ. ಮೂರನೇ ಐದು ನೂರು ರೂಪಾಯಿ ಕೂಲಿಕಾರ ಒಂದು ವಜ್ರವನ್ನು ತೆಗೆದಿದ್ದ. ಮೂರನೇ ವ್ಯಕ್ತಿಗೆ ಐದು ನೂರು ರೂಪಾಯಿ ಕೂಲಿ ಕೊಡುವುದನ್ನು ನೋಡಿ ಮೊದಲಿಬ್ಬರು ವ್ಯಕ್ತಿಗಳು ನೂರು ಮತ್ತು ಇನ್ನೂರು ರೂಪಾಯಿ ಸಂಬಳ ಪಡೆದ ವ್ಯಕ್ತಿಗಳು ನಮಗೆ ಕಮ್ಮಿ ಕೊಟ್ಟು ಆತನಿಗೆ ಯಾಕೆ ಅಷ್ಟೊಂದು ಸಂಬಳ ಕೊಟ್ಟಿದ್ದೀರಿ ಎಂದು ಆ ಶ್ರೀಮಂತನನ್ನು ಮೊದಲಿಬ್ಬರು ವ್ಯಕ್ತಿಗಳು ಕೇಳಿದರು. ಆಗ ಶ್ರೀಮಂತ ಹೇಳಿದ, ನಿಮ್ಮ ಕೂಲಿಯನ್ನು ನೀವೇ ಸ್ವತಃ ನಿರ್ಧರಿಸಿಕೊಂಡಿದ್ದೀರಿ. ಯಾರಲ್ಲಿ ಎಷ್ಟು ಶಕ್ತಿಯ ಕೆಲಸ ಮಾಡುವ ಇಚ್ಛೆ ಇದೆಯೋ ನೀವುಗಳು ಅಷ್ಟೇ ಕೂಲಿಯನ್ನು ಕೇಳಿದ್ದೀರಿ ಮತ್ತು ನೀವುಗಳು ಅದಕ್ಕೆ ತಕ್ಕಂತೆ ಕೆಲಸ ಮಾಡಿ ಬಂದಿದ್ದೀರಿ. ಇದನ್ನು ಕೇಳಿದ ಮೊದಲು ಹಾಗೂ ಎರಡನೆಯ ವ್ಯಕ್ತಿ ಸುಮ್ಮನಾಗಲೇಬೇಕಾಯಿತು. ಒಂದು ವಾಕ್ಯ ಇದೆಯಲ್ಲ, ಸಾಮರ್ಥ್ಯತೋ ದೇಶಿ ಜೀವ ಜಂತು ಪಕ್ಷಿಯಾಚಿ ಎಂದಿದ್ದಾರೆ. ರಾಜ್ಯ ರಾಜರು, ಮಹಾರಾಜರು, ದೇವರು ಪ್ರತಿಯೊಬ್ಬರಿಗೂ ಅವರದೇ ಆದ ಶಕ್ತಿ ಸಾಮರ್ಥ್ಯ ನೀಡಿದ್ದಾರೆ ನೀಡಿದ್ದಾನೆ. ಅದನ್ನು ಸೂಕ್ತವಾಗಿ ಬಳಸಿಕೊಳ್ಳಬೇಕು. ನಮ್ಮ ನಮ್ಮ ಕೆಲಸಗಳಲ್ಲಿ ಆಶಾವಾದಿ ದೃಢ ನಿಶ್ಚಯವಿರಬೇಕು.